Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಸ್ಯೆ ಏನಂದ್ರೆ ಬ್ಲಡ್ ಕಮ್ಮಿ ಇದ್ದಾರೆ ಅಂತಾರೆ. 2ನೇ ತಾರೀಕಿಲಿಂದ ತಿರ್ಗಾಡಕತ್ತೀವಿ, ಏನು ಬ್ಲಡ್ ಏರಿಸ್ತೀವಿ ಅಂತ ಅನ್ನಂಗಿಲ್ಲ, ಏನಿಲ್ಲ, ಕೇರ್ನು ಮಾಡ್ತಾ ಇಲ್ಲ.
ಎಲ್ಲಿ?
ಇಲ್ಲಿ ಮಾನ್ವಿ ಆಸ್ಪತ್ರೆಯಲ್ಲೇ.
ಹ್ಮ್.
ಹಾ,
ತಾಯಿ ಮಕ್ಕಳ ಆಸ್ಪತ್ರೆ.
ಹ್ಮ್.
ತಾಯಿ ಮಕ್ಕಳ ಆಸ್ಪತ್ರೆಯಲ್ಲೇ ನಮ್ಗೆ ಕೇರ್ ಮಾಡ್ತಾ ಇಲ್ಲ.
ಹಾ.
ಹಾ, ಏನಾರ ಹೆಚ್ಚು ಕಮ್ಮಿ ಆದ್ರೂ ಮುಂದೆ ಬರ್ದು ಕೊಡ್ತೀನಿ ಅಂತಾರೆ. ಮುಂದೆ ಹೋದ್ರು ಅಲ್ಲಿನೂ ಕೇರ್ ಮಾಡ್ತಾ ಇಲ್ಲ, ಇಲ್ಲಿನೂ ಕೇರ್ ಮಾಡ್ತಾ ಇಲ್ಲ.
ಹ್ಮ್.
ಅದಕ್ಕೆ ನ್ಯಾಯ ಏನೈತೆ ಅದು ಇಸ್ಕೊಟ್ರೆ ಅಷ್ಟೇ ಸಾಕು ನಮ್ಗೆ.
ಅಲ್ಲ, ಯಾವ ರೀತಿ ಸಮಸ್ಯೆ ಏನಾಗಿದೆ ನಿಮ್ಗೆ, ಏನಂತ ಹೇಳ್ತಾರೆ?
ಬ್ಲಡ್ ಕಮ್ಮಿ ಐತೆ.
ಇಲ್ಲಿ ಬ್ಲಡ್ ಸಿಗ್ತಾ ಇಲ್ಲ ಸರ್.
ಹ್ಮ್. ಹ್ಮ್.
ಇಲ್ಲಿ ಬ್ಲಡ್ ಸಿಗ್ತಾ ಇಲ್ಲ ಅಂದರೆ ನಮಗೆ
ಹ್ಮ್. ಏನಂದ್ರು?
ಅವರು ಬ್ಲಡ್ ತಗೊಂಬಂದು ಕೊಟ್ಟರೆ ಬೇಕು, ನಾವು ಏರ್ಸ್ತೀವಿ ಅನ್ನೋರು.
ಏನಂತ ಹೇಳಿದ್ರು?
ಬ್ಲಡ್ ತಂದು ಕೊಟ್ರು ಇಲ್ಲಿ ಏರ್ಸಂಗಿಲ್ಲ, ಏನಾರ ಹೆಚ್ಚ ಕಮ್ಮಿ ಆದ್ರೂ ನಮ್ಗೆ ಜಿಮ್ಮೆದಾರಿ ಇಲ್ಲ ಅಂತ ಅಂತಾರೆ.
ಹ್ಮ್.
ಹಾ, ಕೇಳಿದ್ರೆ ಡಾಕ್ಟರ್ ಇಲ್ಲ ಏನಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ಗಳು.
ಯಾರು? ಹ್ಮ್.
ಹಾ, ಇಲ್ಲಿ ಡಾಕ್ಟರ್ ಇಲ್ಲ ಏನಿಲ್ಲ, ಜೊತೆಯಾಗಿ ಇರ್ಬೇಕು, ಅದು ಇರ್ಬೇಕು ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ನಮ್ ಜೊತೆಯಲ್ಲೇ ಯಾರೂ ಇಲ್ಲ.
ಹ್ಮ್.
ಹಾ, ಅದಕ್ಕೆ ಏನೈತೆ ಇದ್ರ ಪ್ರಶ್ನೆ ಅಂತೇಳಿ ನಾವು ಅಷ್ಟೇ ಕೇಳ್ಬೇಕಂತ ಕರ್ಸಿದೀನಿ.
ಈಗ ಈಗ ಆಸ್ಪತ್ರೆ ಇದೆಯಲ್ಲ, ಮತ್ತೆ ವೈದ್ಯರಿಲ್ಲ ಅಂತ ಹೇಳ್ತಾರೆ, ಯಾರು ಅವ್ರು ಹೇಳಿದವರು?
ಅವರು ಡಾಕ್ಟರ್ ಹೇಳ್ತಾರೆ.
ಏನಂತ?
ಇಲ್ಲಿ ಎಮರ್ಜೆನ್ಸಿ ಡಾಕ್ಟರ್ನು ಇಲ್ಲ, ಏನಾರ ಹೆಚ್ಚ ಕಮ್ಮಿ ಆದ್ರೂ ಡಾಕ್ಟರ್ ಇಲ್ಲ, ಯಾರು ಇಲ್ಲ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಮತ್ತೆ ಹೆಂಗ ಈ ರೀತಿ ಸಮಸ್ಯೆ ಆದ್ರೆ ಹೇಗೆ ರೀ?
ಈ ತಾಯಿ ಮಕ್ಕಳು ಹಾಸ್ಪಿಟ್ಲಲ್ಲಿ ಒಬ್ಬರೇ ಇದ್ದಾರೆ ಡಾಕ್ಟರ್ ಅಂತಂತೇಳಿ.
ಹ್ಮ್. ಹ್ಮ್.
ಅಲ್ಲಿ ಒಬ್ರೇ ಇದಾರಂತೆ ಡಾಕ್ಟ್ರು.
ಹ್ಮ್.
ಅವ್ರನ್ನು ಟೈಮ್ ಪ್ರಕಾರ ಬರಂಗಿಲ್ಲ ಡಾಕ್ಟರು.
ಹ್ಮ್. ಹ್ಮ್.
ನಾವು ಟೈಮ್ ಪ್ರಕಾರ ಬಂದ್ರು ಬರಂಗಿಲ್ಲ, ಏನಿಲ್ಲ, ಏನು ಕೇರೆ ಮಾಡಂಗಿಲ್ಲ.
ಹ್ಮ್. ಹ್ಮ್.
ಟೋಟಲ್ ಯಾವಾಗ್ನು ಬರ್ತೀವಿ, 2ನೇ ತಾರೀಖ್ಲಿಂತ ತಿರ್ಗಾಡಕತ್ತೀವಿ, ಏನ್ ಕೇರ್ ಇಲ್ಲ ಏನಿಲ್ಲ.
ಹ್ಮ್.
ಆಮೇಲೆ ಬ್ಲಡ್ ಏರ್ಸ್ರಿ ಅಂತಾರೆ, ಸೀರಿಯಸ್ ಐತೆ ಅಂತ ಹೇಳ್ತಾರೆ.
ಹ್ಮ್.
ಬ್ಲಡ್ ತಂದ್ ಕೊಡ್ತೀವಿ, ಇಲ್ಲಿ ಹಚ್ಚ್ರಿ ಅಂದ್ರುನು ನಾವ್ ಹಚ್ಚಂಗಿಲ್ಲ ಅಂತ ಹೇಳ್ತಾರೆ,
ಡಾಕ್ಟರ್ ಇಲ್ಲ ಅಂತ.
ಹ್ಮ್.
ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈ ರೀತಿ ಆದ್ರೆ ಮತ್ತೆ ಬಡವರಿಗೆ ಆಸ್ಪತ್ರೆ ಇರೋದು ಏನಕ್ಕೆ?
ಅದೇ ನಾನು ಕೇಳೋದು, ಬಡವ್ರಿಗೆ ಈ ತರ ಆದ್ರೆ ನಾವು ಇಲ್ಲಿ ಬಂದಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗೋದು?
ಹ್ಮ್. ಹ್ಮ್.
ಗೌರ್ಮೆಂಟ್ ಹಾಸ್ಪಿಟಲ್ ಬಿಟ್ರೆ ಮತ್ತೆ ನಮ್ಗೆ ಎಲ್ಲಿ ಐತೆ?
ಹ್ಮ್.
ಅದಕ್ಕೆ ಅಂತ ಬಂದ್ರು ನಮ್ಗೆ ಇಲ್ಲಿ ಕೇರೆ ಮಾಡ್ತಾ ಇಲ್ಲ.
ಹ್ಮ್.
ಇದಕ್ಕೆ ಏನೈತೆ ನ್ಯಾಯ ನೀವೇ ಹೇಳ್ಕೊಡಿ.
ಹ್ಮ್.
ಏನಿಲ್ರಿ, ಇಲ್ಲಿ ಬ್ಲಡ್ಗಳು ಸಿಗ್ತಾ ಇಲ್ಲ.
ಹ್ಮ್.
ಇಲ್ಲಿ ಬ್ಲಡ್ ಬ್ಯಾಂಕ್ ಒಂದು ಮಾಡ್ತಿಲ್ಲ.
ಹ್ಮ್.
ಗೌರ್ಮೆಂಟ್ ಹಾಸ್ಪಿಟ್ಲೇ ಒಂದು ಎಮರ್ಜೆನ್ಸಿ ಒಂದು ಬ್ಲಡ್ ಬ್ಯಾಂಕ್ ಒಂದು ಮಾಡಬೇಕು.
ಹ್ಮ್.
ಈಗ ಡೆಲಿವರಿ ಪೇಷಂಟ್ಗಳು ಇರ್ತಾರೆ, ಅವರಿಗೆಲ್ಲ ಬ್ಲಡ್ಗಳು ಕಮ್ಮಿ ಇರ್ತಾರೆ.
ಹ್ಮ್. ಹ್ಮ್.
ಅವ್ರೇನು ಬ್ಲಡ್ ಏನು ಏರ್ಸೋಕ್ಕೆ ಒಂದು ಆದ್ಯತೆಗಳು ಮಾಡಿಕೊಡ್ಬೇಕಂತ ಹೇಳ್ತೀನಿ.
ಹ್ಮ್.
ಅವರಿಗೆಲ್ಲ ಒಂದು ತೊಂದರೆಗಳು ಆಗ್ತಾ ಇರ್ತವೆ. ಈಗ 6ನೇ ತಿಂಗಳು ಬಿದ್ದಾದ್ಮೇಲೆ ಒಂದು ತೊಂದರೆಗಳು ಆಗ್ತಾ ಇರ್ತವೆ.
ಹ್ಮ್. ಹ್ಮ್.
ಡೈಲಿ ವಾರಕ್ಕೆ 2 ಟೈಮ್ ಚೆಕಪ್ ಮಾಡಿಸ್ಬೇಕು.
ಹ್ಮ್.
ಇಲ್ಲಿ ಡಾಕ್ಟ್ರುಗಳು ಒಬ್ಬರು ಸಮಯಕ್ಕೆ ಟೈಮ್ ಸರಿಗೆ ಡಾಕ್ಟ್ರುಗಳಿಲ್ಲ.
ಹ್ಮ್. ಹ್ಮ್.
ಒಬ್ಬರು ಡಾಕ್ಟ್ರನ್ನು ಕರೆಸ್ಬೇಕು ಅಂತಂತ ಹೇಳ್ತೀವಿ. ಇಲ್ಲಿ ನೋಡ್ರೆ 10 ಡಾಕ್ಟ್ರ್ ಅಂತ ಬರ್ತಾರೆ ಅಂತ ಹೇಳ್ತಾರೆ.
ಹ್ಮ್.
ಒಬ್ಬ ಡಾಕ್ಟ್ರ್ ಒಬ್ಬರೇ ಇಲ್ಲಿ ಇರೋದು.
ಹ್ಮ್.
ಅವ್ರ ಹೆಸರು ನಮಗೆ ಗೊತ್ತಿಲ್ಲ.
ಸ್ಕ್ಯಾನಿಂಗ್ ಅಲ್ಲಿ ಏನು ಅಲ್ಲಿ
ಅಲ್ಲ.
ಅವರೇ ಆಪ್ರೇಷನ್, ಅವರೆಲ್ಲ ಆಪ್ರೇಷನ್ ಒಬ್ಬರೇ ಡಾಕ್ಟ್ರ್ ಒಂದು ಮಾಡೋದು.
ಹೊರಗಡೆನೆ ಬರ್ದು ಕೊಡೋದು.
ಹ್ಮ್.
ಸ್ಕ್ಯಾನಿಂಗ್ ಅವರೇ ಮಾಡ್ತಾರಂತೆ, ಆಪ್ರೇಷನ್ ಅವರೇ ಮಾಡ್ತಾರಂತೆ.
ಹ್ಮ್. ಹ್ಮ್.
ಅವರೊಬ್ಬರೇ ಡಾಕ್ಟ್ರಿಂದ ಹೆಂಗಾಗುತ್ತೆ ಸಾಧ್ಯಗಳು ಅಂತ ಹೇಳ್ತೀನಿ ನಾನು.
ಅಲ್ಲ, ನಿಮ್ಮ ನಿಮ್ಮ ಪತ್ನಿಯವರಿಗೆ ಏನು ಸಮಸ್ಯೆ ಆಗಿದೆ ಅಂತ?
ಇಲ್ಲಿ ನಮ್ಮ ಪತ್ನಿಯವರಿಗೆ ಬ್ಲಡ್ ಕಮ್ಮಿ ಇದೆ, ಅದು ಏರ್ಸೋಣ ಅಂತ ಬಂದೆ.
ಹ್ಮ್. ಹ್ಮ್.
ಇಲ್ಲಿ ನೋಡೋದು ಬ್ಲಡ್ ಸಿಗಲ್ಲ, ಸಿನ್ನೂರ್ಗೆ ಹೋಗಿ ತರ್ಬೇಕಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅದು ಏರ್ಸ್ಬೇಕಂದ್ರೆ ಇವರು ಡಾಕ್ಟ್ರುಗಳಿಲ್ಲ, ನರ್ಸ್ಗಳು ಹೇಳ್ತಾರೆ ಎಲ್ಲರೂ ಡಾಕ್ಟ್ರುಗಳಿಲ್ಲ ಟೈಮ್ ಸರಿಗೆ.
ಅಲ್ಲ ರೀ, ಈಗ ಬಡವರಿಗೆ ಏನಂತಂದ್ರೆ, ಬಡವರಿಗೆ ಸರ್ಕಾರ ಹೇಳುತ್ತೆ ಏನಂತಂದ್ರೆ, ಈಗ ಶೋಷಿತರಿಗೆ, ಬಡವರಿಗೆ ಮತ್ತು ರಕ್ತಹೀನತೆ ಇರ್ತಕ್ಕಂಥ ಗರ್ಭಿಣಿ ಮಹಿಳೆಯರಿಗೆ ಕೂಡ ಸರ್ಕಾರ ಕೊಡುತ್ತೆ, ಬ್ಲಡ್ ಏರಿಸ್ಬೇಕಂತ ಹೇಳುತ್ತೆ.
ಹಾಂ.
ಈ ರೀತಿ ಆದ್ರೆ ಮತ್ತೆ ಹೆಂಗ್ರಿ ಸಮಸ್ಯೆ ಇದು?
ಇಲ್ಲಿ ಮಾನ್ವಿಯಲ್ಲಿ ಯಾವ್ದು ಒಂದನಿಲ್ಲ ಸರ್, ಯಾರು ತಲೆ ಕೆಡ್ಸೋಣಲ್ಲ ಅದ್ರ ಬಗ್ಗೆ.
ಹ್ಮ್
ಒಂದು ಬ್ಲಡ್ ಬ್ಯಾಂಕ್ ಒಬ್ರು ಮಾಡಿ ಯಾರು ಕೇರ್ ಮಾಡ್ತಾ ಇಲ್ಲ ಇಲ್ಲಿ.
ಹ್ಮ್
ಒಂದು ಫ್ರೀಯಾಗಿ ಬ್ಲಡ್ ಎಕ್ಸ್ಚೇಂಜ್ ಕೊಡ್ತಾರಂದ್ರೆ ಎಲ್ಲ IC ಇಲ್ಲ, ಏನಿಲ್ಲ ಇಲ್ಲಿ.
ಹ್ಮ್
ಈ ಮಕ್ಕಳ ಆಸ್ಪತ್ರೆ ಒಂದು ಮಾಡಿದ್ದಾರೆ, ಒಂದು IC ಇಲ್ಲ.
ಹ್ಮ್. ಹ್ಮ್
ಯಾವ ಮಗು ಹೆಚ್ಚು ಕಮ್ಮಿ ಆದ್ರೆ ಅಂದ್ರೆ ಏನು ಮಾಡೋಣ?
ಹ್ಮ್
ಈಗ 6ನೇ ತಿಂಗಳು ಪ್ರೆಗ್ನೆಂಟ್ ಇದ್ದವ್ರು ಇರ್ತಾರೆ, ಅವ್ರಿಗೇನೋ ಹೊಟ್ಟೆ ನೋವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಚೆಕ್ ಮಾಡೋಕೆ ಡಾಕ್ಟ್ರ್ ಬಿ ಇಲ್ಲ ಇಲ್ಲಿ. ಅವ್ರು ಬರ್ತಾರೆ, ಟೈಮ್ ಸೇರ್ ಬರ್ತಾನೆ ಇಲ್ಲ ಇಲ್ಲಿ ಡಾಕ್ಟ್ರುಗಳು.
ಅಲ್ಲಿ ಇದನ್ನ ಕೇಳೋರು ಯಾರು? ಈ ರೀತಿ ಬಡವರು ಈ ರೀತಿ ಕೇಳ್ತಾರೆ ಅಂದ್ರೆ ಹ್ಮ್ ಯಾಕೆ ಹಿಂಗ ಈ ರೀತಿ?
ಇದು ಕೇಳೋರು ಯಾರು ಇಲ್ಲ ಸರ್ ಇದಕ್ಕೆ. ಈ ಪ್ರಶ್ನೆಗಳು ಕೇಳೋರು ಯಾರು ಇಲ್ಲ ಇಲ್ಲಿ. ಕೇಳಿದ್ರೆ ಯಾರನ್ನು ಕೇಳಿದ್ರೆ ಕಾಲು ಮುಗಿಬೇಕು, ಕೈ ಮುಗಿಬೇಕು, ಸಮಾಧಾನ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರೀತಿಲಿಂತ ಕಾಯಿ ಕಾಲ್ ಮುಗಿಬೇಕು.
ಕೇಳಿ ಕೇಳಿ ಎಲ್ಲರೂ ಕೇಳಿ ಸಾಕಾಯ್ತು ಸರ್.
ಅಲ್ಲ ರೀ, ನಿಮ್ಮ ಹೆಂಡತಿಯವ್ರಿಗೆ ಏನಾದ್ರು ಸಮಸ್ಯೆ ಅನಾಹುತ ಆದ್ರೆ, ಏನಾದ್ರು ಡೆತ್ ಗಿತ್ತಾದ್ರೆ ಇದಕ್ಕೆಲ್ಲ ಯಾರು ಹೊಣೆ? ಸರ್ಕಾರ ಏನ್ ಮಾಡ್ತಾ ಇದೆ?
ಏನೋ ಈಗ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಮಗೆ ಮಾಹಿತಿ ಏನೂ ಇಲ್ಲ.
ಹಾ.
ನಾವು ಹೇಳ್ತೀವಿ, ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದಮೇಲೆ ಮಾಹಿತಿ ಅವ್ರಿಗೆ ಇರ್ಬೇಕು ಸರ್. ಒಂದು ಸ್ವಲ್ಪ ಪೇಷಂಟ್ಗಳು ಬಂದರೆ ಚೆಕಪ್ ಮಾಡಿ ಚೆನ್ನಾಗಿ ನೋಡ್ಕೊಳೋದು ಕೆಪಾಸಿಟಿ ಇರ್ಬೇಕು ಸರ್ ಅವ್ರಿಗೆ.
ಕೇಳಿದ್ರೆ ಡಾಕ್ಟ್ರೇ ಇಲ್ಲ ಅಂತಾರ.
ಡಾಕ್ಟ್ರುಗಳಿಗೆ ಫಸ್ಟ್ ಆಫ್ ಆಲ್ ನಾವು ಹೇಳ್ತಾರೆ ಏನಂದರೆ, ಬಂದು ಪೇಷಂಟ್ಗಳು ಡಾಕ್ಟ್ರುಗಳು ಅಲ್ಲಿ ಇರಬೇಕು.
ಹ್ಮ್
ಬರೀ ನರ್ಸ್ಗಳು ಮುಂದೆ ಬಿಟ್ಬಿಟ್ಟು ನಾವು ಡಾಕ್ಟ್ರುಗಳು ಹಿಂದಗಡೆ ಬರ್ತೀವಿ, ನೀವು ನೋಡ್ಕೊಂತೀರಿ ಅಂತಂತ ಹೇಳೋದು ತಪ್ಪು ಸರ್ ಅದು.
ಯಾರು?
ಡಾಕ್ಟ್ರುಗಳು ಹೇಳೋದು.
ಹ್ಮ್ ಹ್ಮ್ ಹ್ಮ್
ಟೈಮ್ ಸರ್ಗೆ ಅವರು ಬೆಳಗ್ಗೆ 8 ಗಂಟೆ ಡ್ಯೂಟಿ ಸರ್ ಅವ್ರದ್ದು.
ಹ್ಮ್
ಮಾಮೂಲಿ ಅಂದರೆ 10 ಗಂಟೆಗೆ ಬರ್ತಾರೆ ಸರ್.
ಹ್ಮ್
ಆ ಟೈಮಿಗೆ ಬರಬೇಕು. ಅವ್ರು ಬರೋ 11 ಗಂಟೆ 11:30 ಬಂದರೆ ಹೆಂಗೆ ಸರ್ ನಾವು?
ಹ್ಮ್ ಹ್ಮ್
11, 12 ಗಂಟೆಗೆ ಬರ್ತಾರ.
ಈ ಟೈಮ್ ಬರೋದು ಸರ್ ಡಾಕ್ಟ್ರುಗಳು.
ಅಲ್ಲ, ನಿಮಗೆ ಕಷ್ಟ ಹೆಂಗ್ರಿ?
ಈಗ
ಯಾವ ರೀತಿ ಸಮಸ್ಯೆ ಈಗ ನಿಮ್ಮ ದಿಕ್ಕು ಯಾರು ಇದಕ್ಕ?
ಇದಕ್ಕೂ ಎಲ್ಲ ನಮ್ಗೆ ಕೇಳ್ತಿರೋದು, ನಾವು ಡಾಕ್ಟ್ರುಗಳು ಕೇಳ್ತಾ ಇದ್ದೀವಿ.
ಹ್ಮ್
ಯಾರು ಆನ್ಸರನ್ನು ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವರು.
ಹ್ಮ್
ಈಗ ನಮ್ಮ ಹೆಣ್ಮಕ್ಳು ಹೊಟ್ಟೆಲಿದ್ದಾರೆ, ಈಗ ಆನ್ಸರ್ ಅವ್ರು ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾಳೆ ಯಾರಿಗೆ ಅಂತ ಕೇಳಿ ನಾನು ಅದೇ ಕೇಳ್ತಾ ಇದ್ದೀನಿ ಸರ್.
ಹ್ಮ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.